ನನಗಂತೂ ಈಗೀಗ ಈ ಮನೆಯಾಗ ರಾಣಿ ಥರ ಬದುಕ್ತಾವನಿ ಏನೋ ಫೀಲ್. ನಾನು ಅಲ್ಲಿ ಕೆಲ್ಸದ ಮಾಡ್ಕೊಂಡು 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 ಅದಕ್ಕೆ ಕಷ್ಟ ಕಾಲಕ್ಕೆ ಸೊ ಒಂದು ಸರಿ ಕಷ್ಟ ಕೊಟ್ಟರೆ ಈ ಸರಿ ಸುಖ ಕೊಡ್ತಾನೆ ಅನ್ನೋದು ಅದಕ್ಕೇನೆ. ಏನಮ್ಮ ಪುಷ್ಪ, ಏನೋ ನಕ್ಕಂತ ಒಬ್ಬೊಬ್ಳೇ ಕುತ್ಕೊಂಡು ಮಾತಾಡಕತ್ತಿ, ಏನು ಮಾತಾಡ್ತಿದ್ಯೋ? ಈಕೆ ಒಬ್ಳು ಅತ್ತೆ ಅಂತೆ, ಅತ್ತೆ ಮೂರೊತ್ತು ಮಕ್ಳ ಸೇವೆ ಮಾಡ್ತಾಳೆ. ನಮ್ಮವ್ವನ ಹಂಗೆ ಬಂದು ಸೇವೆ ಮಾಡ್ತಾಳೇನ? ನಮ್ಮವ್ವ ನಾನು ಕಂಡ್ರೆ ಆಗಕ್ಕಿಲ್ಲ. ಈ ಒಮ್ಮ ಮಗಳು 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 ಚಿನ್ನಮ್ಮ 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 ಯಾವ ಥರ ಮೂರೊತ್ತು ಆಕಿ ಸುತ್ತಾನೇ ಸುತ್ತಾಳೆ. ಗಂಡ ನೋಡಿದ್ರೆ ಲಕ್ಕ ಹೊಡೆದೈತಿ ಆಕೆ ಗಂಡಂಗ, ಈಕೆ ನೋಡಿದ್ರೆ ಮೂರೊತ್ತು ಅಯ್ಯೋ ಮಗಳು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತಾಳೆ. ಯಾಕಮ್ಮ ಪುಷ್ಪ ಮಾತಾಡಕತ್ತಾನೆ, ಯಾಕೆ ಆ ಕಡೆ ತಿರ್ಕೊಂಡಿದ್ದಿ? ನಿಮ್ಮ ಅತ್ತಿಗೆ ನೋಡ್ಕೊಂಬಂದ ಹೋಗಿದ್ದ, ಹೋಗಿ ಬರಬೇಕಿತ್ತು. ನಿಮ್ಮ ಅತ್ತಿಗೆ ಇವಾಗ ಚೆನ್ನಾಗಾಗ್ಬಿಟ್ಟವಳೆ ಕಣೆ, ನೇಹ ಅಂತೂ ಒಳ್ಳೆ ಬುದ್ಧಿ ಕಲ್ತ್ಬಿಟ್ಟೈತೆ ಬಿಡು. ಹ್ಞೂ, ಆ ಥರ ಹುಡುಗಿನ ನಾನು ಎಲ್ಲೂ ಕಂಡೇ ಇಲ್ಲ. ಅಲ್ರಿ ಅದಕ್ಕೆ ನಿಮ್ಮ ಮಾತಿನ ಅರ್ಥ ನಾವು ಸರಿ ಇಲ್ಲ, ಅವ್ರು ಮಾತ್ರ ಸರಿಯಾಗವ್ರೆ ಅಂತನಾ? ನಾವು ಸರಿ ಇಲ್ಲೇನ? ನಾನು ನಿಮ್ಮ ಮನೆ ಸೊಸೆ, ನನ್ನನ್ನು ಹೋಗ್ಲಿ. ಹಾಂ, ಅದನ್ನ ಬಿಟ್ಟು ನಮ್ಮ ಅತ್ತಿಗೆನೇನು ಹೋಗ್ಲತ್ತೀರ? ಅವಳು ಕಟ್ಕೊಂಡು ನನಗೇನಾಗಬೇಕಾಗೈತೆ? ನಮ್ಮ ಮನೆ ಯಾಕೆ ಅವಳು ಸುದ್ದಿ ಯಾಕೆ ಮಾತಾಡ್ತೀರಾ? ಅಲ್ಲ ಕಣೆ, ಏನೇ ನಿನ್ನ ಮಾತಿನ ವರ್ಷೆ? ನಿಮ್ಮ ಅತ್ತಿಗೆ ನೋಡಕ್ಕೆ ಹೋಗಿದ್ದ ಅಂತ ಅಂದಿದ್ದಷ್ಟೇ. ಏನು ಎದುರುಗೆದ್ರು ಮಾತಾಡೋದು ಕಲ್ತ್ಬಿಟ್ಟಿಯಾ? ನನ್ನ ಮಗ ಬರ್ಲಿ ಇರೇ ಮಾತಾಡ್ತೀನಿ, ನನ್ನ ಮಗನ ಎದುರು ಮಾತಾಡ್ತೀನಿ. ಹ್ಞೂ, ಏನು ದೊಡ್ಡ ದೊಡ್ಡ ಮಾತಾಡ್ತೀಯಲ್ಲ? ಅಲ್ರಿ ಅತ್ತೆ, ಹಾಂ ನಾನೇನು ಮಾತಾಡಿದೆ? ಹಾಂ, ಆಕಿನೇ ಮಾತ್ರ ಒಳ್ಳೆ ಒಳ್ಳೆ ಬುದ್ಧಿ ಕಲ್ತವಳೆ ಅಂದ್ರೆ ನಾವೆಲ್ಲ ಕೆಟ್ಟವ್ರೇನ? ಹ್ಞೂ, ನಾವೆಲ್ಲ ಕೆಟ್ಟವ್ರೇನೋ ಹಂಗಾರೆ? ಅದಕ್ಕೆ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಲ್ಲ ನೀವು.
ಏ ಪುಷ್ಪ, ಎದಕ್ಕೆ ದೊಡ್ಡ ಬಾಯ್ ಮಾಡಕತ್ತಿ? ಹಾ, ಒಳಗ್ ಮಕ್ಕಂಡ್ರು ಅಂತ ದೊಡ್ಡ ಬಾಯ್ ಕೇಳಿಸ್ತೈತಿ. ಎದಕ್ಕ ಹತ್ರ ಸರ್ ಇಬ್ರು ಹಿಂಗ ಆಡಕತ್ತೀರಿ, ಒಳ್ಳೆ ಸಾವ್ ಸಾವ್ತೀರ ಅಂದಂಗ?
ನೋಡ್ರಿ, ನಿಮ್ಮ ಅಮ್ಮನ ಮಾತು ಕೇಳ್ರಿ, ನಿಮ್ಮ ಅಮ್ಮನ ಮಾತು ಕೇಳ್ರಿ. ಹಾಂ, ನಮ್ಮ ಅತ್ತಿಗೆ ಒಳ್ಳೆಯವ್ರಂತೆ, ನಾವು ಕೆಟ್ಟವ್ರಂತೆ. ಹ್ಞೂ, ನಿಮ್ಮಮ್ಮ ಹಿಂಗೆ ಹೇಳ್ಕೊಡತ್ತೇನ? ಹಿಂಗೆ ಮಾತಾಡೋದು ನಿಮ್ಮಮ್ಮ, ನಾವು ನೋಡ್ತಾನೆ ಇದೀವಿ. ಹ್ಞೂ, ತಾಳ್ಮೆಗೆ ಒಂದು ಇತಿ ಮಿತಿ ಅನ್ನೋದು ಇರುತ್ತೆ ಕಣ್ರಿ. ಹ್ಞೂ ಕಣಪ್ಪ, ಎಡ್ತಿ ಮತ್ ಕಟ್ಕ, ಎಡ್ತಿ ಮತ್ ಕಟ್ಕೊಂಡು ಆಡು. ಹ್ಞೂ, ನಿಮ್ಮ ಅತ್ತಿಗೆ ಒಳ್ಳೆ ಬುದ್ಧಿ ಕಲ್ತವಳಲ್ಲ, ಈಗ ಹೋಗಿ ನೋಡ್ಕೊಂಬಂದವ ಅಂತ ತಾಯಿ ಪ್ರೀತಿಯಾಗಿ ನಾನು ಹೇಳಿದ್ರ ಯಾತ್ತಾರು ಬಿಡಲ್ವಲ್ಲ ಅಂತ ಬೇರೆ ಮನೇಲಿ ಪೆಚಾಡ್ತಾರ. ನಮ್ಮ ತಾಯಿ ಮನೆ ನೋಡಕ್ ಹೋಗಕ್ ಬಿಡೋಕಿಲ್ಲ, ನಮ್ಮ ಅತ್ತಿಗೆ ನೋಡಕ್ ಬಿಡೋಕಿಲ್ಲ ಅಂತೇಳಿ. ನಾನು ಹೋಗಿ ನೋಡ್ಕೊಂಬಂದವ ಅಂದ್ರೆ ಅವಳು ಕಟ್ಕೊಂಡು ನನಗೇನಾಗಬೇಕು ಹಂಗ ಹಿಂಗ ಅಂತ ಮಾತಾಡ್ತಾಳೆ. ಒಳ್ಳೇದು ಮಾಡಕ್ ಹೋದ್ರೆ ನಾವೇ ಕೆಟ್ಟವರಾಗೋದಕ್ಕಪ್ಪ.
ಏ ಪುಷ್ಪ, ಯಾಕ ಬತ್ತ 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 ನಿಮ್ಮ ಅಣ್ಣನ ಬುದ್ಧಿ ಬತ್ತೈತಿ? ರಥ ಸಂಬಂಧ ಹೆಂಗಿದ್ರು ಹೋಗಲ್ಲ ಅನ್ನತ್ರನ? ಹಾ, ಏನ ಮಾತಾಡ್ತಿರೋದು ನೀನು? ಮೊದ್ಲು ಹೆಂಗಿದ್ದೆ ಹೆಂಗ್ ಹುಟ್ಟಿದ, ಈ ಮನ್ಯಾಕ ಬಂದ್ಮೇಲೆ ರಾಣಿ ತರ ಇದೆಯಾ ಅನ್ನೋದು ಮರಿಬೇಡ. ಓ, ಏನ್ ದೌಲತ್ತಲ್ಲಾಡ್ತಿ? ಹಾ, ನಮ್ಮ ಅವ್ವ ಎದುರು ಮಾತಾಡ್ತಿ ಏನ? ನಮ್ಮ ಅವ್ವ ಕೇಳಿದ್ರಾಗ ಏನ ತಪ್ಪೈತಿ, ಏನ್ ತಪ್ಪೈತಿ ಅಂತ ಕೇಳ್ತಿರೋದು? ಹಾ, ಕಾಲ್ ಮೇಲೆ ಕಾಲ್ ಹಾಕೊಂಡು ರಾಣಿ ತರ ಕುತ್ಕೊಂಡು, ಹಾ, ನನ್ನ ತಂಗಿ ಬಂದ್ರೆ ಒಂದ್ ಲೋಟ ಕಾಪಿ ಕಾಯಿಸ್ಕೊಡಕಿಲ್ಲ, ನನ್ನ ತಂಗಿಗೆ ಮೊಖ ತಿರಿ ಹಾಕ್ತಿ, ನನ್ಗೇನ್ ಗೊತ್ತಿಲ್ಲ ಅಂತ ಆಡ್ತಿ. ಹಾ, ನಾನು ಕಂಡು ಕಂಡು ಇರು, ಇವತ್ತು ಸರಿ ಹೋಯ್ತಲ್ಲ ನಾಳೆ ಸರಿ ಹೋಯ್ತಲ್ಲ ಅಂದ್ಬಿಟ್ಟು ನಾನು ಬುದ್ಧಿ ಕಲ್ತ್ಕತ್ತಲ್ಲ ಅಂದ್ಬಿಟ್ಟು ನಾನು ಸುಮ್ಕಿವ್ನಿ. ಇಲ್ಲ ಅಂದ್ರೆ ನೋಡು, ನಾಯಿ ತರದಂತ ತರದ್ ಹೊರಕ್ ಹಾಕ್ಬಿಡ್ತೀನಿ ಮನೆಯಿಂದ ಹೊರಕ.
ಈಡ್ ತಿಂದಾಗ ನೀನು ಕಷ್ಟದಿಂದ ಬಂದಿದ್ದಿ ಕಷ್ಟದಿಂದ ಬಂದಿದ್ದೆ ಅಂದ್ಬಿಟ್ಟು ನಂಗೆ ಪ್ರೀತಿ ತೋರಿಸಿ ಇವತ್ತು ಬೈಯಕ್ಕೂ ನಿಂತ್ಬಿಟ್ಟ. ಹ್ಞೂ, ಅದೇ ಅವನ ಮಾತು ತಂಗಿ ಮಾತು ಕಟ್ಕೊಂಡು ಬೈಯಪ್ಪ ಬೈಯಿ. ಹ್ಞೂ, ನಾನು ಏನು ಪಾಪ ಮಾಡೀನಿ ಅಂತ ಬೈಸ್ಕೋಬೇಕು. ಎಲ್ಲ ಕಡೆನೂ ಬರೀ ಬೈಸ್ಕೊಳ್ಳೋದೇ ಆಯಿತು ನನಗೆ. ಹ್ಞೂ, ಅಲ್ಲಿ ನೋಡಿದ್ರೆ ಫಸ್ಟ್ ಎಲ್ಲ ಕೆಲಸದ ಮನೆ ಮಾಡಿದೆ, ಇವಾಗ ನೋಡಿದ್ರೆ ಅಣ್ಣಂದ ಇದು ಬರುತ್ತಾ ಅಂತ ಕೇಳ್ತಿ. ಏನು ಮಾತಾಡೋಂಗೆ ಇಲ್ಲ ಬಿಡು ಈ ಮನೆಯಾಗ. ಈ ಮುದುಕಿ ಒಬ್ಳು ಬರೀ ತಂದೆ ತಮಾಸೆ ನೋಡಕ್ಕೆ ಬರ್ತಾಳ, ಮುಚ್ಕೊಂಡು ಸುಮ್ಮನೆ ಸೈಡಲ್ಲಿ ಕೂತ್ಕೊಳ್ಳೋದ್ಬಿಟ್ಟು. ಮೇನ್ ಯಾರು ಇಲ್ದಾರ ಮಗ ಸೊಸೆ. ನನಗೆ ಮಾತಾಡ್ತಾಳೆ ಬಂದು ಬಂದು ಬಂದು.
ಏ ಯವ್ವ, ಆಕಿ ಮಾತಾಡೋದಕ್ಕ ನಾನ್ ತಪ್ಪಾಯ್ತು ಕಣ ಅಂತ ಕೇಳ್ತೀನಿ ಕಣಬೆ. ಅವಳಿಗೆ ಮಾತಾಡ್ತಾಳ ಬಿಡ್ತಾಳ ಅಂತ ನನಗೆ ಗೊತ್ತಿದ್ದಿಲ್ಲ. ನನಗೆ ಏನಬ್ಬೇ ಇವಳ್ದು, ನಂಗೆ ಸಾಕು ಸಾಕಾಗೋಗ್ಬಿಟ್ಟೈತಪ್ಪ. ಯಾವ ಎಂಟ್ರಿ ಯಾವ ಮಕ್ಳು ಯಾರು ಬೇಡ ನಂಗೆ ಆಗ್ಬಿಟ್ಟೈತಬ್ಬೆ.
ನಾನೊಂದು ಮಾತು ಹೇಳ್ತೀನಿ ಕೇಳು ಮುತ್ತ. ನೀವು ಅಣ್ಣ ತಂಗಿರು ಹೆಂಗಿರ್ತೀರಿ ಅದ್ರ ಮ್ಯಾಗ ಮುಂದದ್ದು ತೀರ್ಮಾನ ನಡೀತಾವ. ನೀವು ಅಣ್ಣ ತಂಗಿರು ಗಂಡ ಹೆಂಡ್ತಿರು, ಆ ಹೆಂಡ್ತಿನ ಅದ್ವಸ್ತಲ್ಲಿ ಇಟ್ಕೋಬೇಕು. ಈಗ ಆಕಿ ಅದೇನೋ ಒಂಥರ ಅಲ್ಪಂಗ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡ ಹಿಡಿದ್ರು ನಂಗೆ. ಇವಾಗ ದುಡ್ಡು ಕಾಣ್ತಾರ ಜನಗಳು ಚೇಂಜ್ ಆಯ್ತಾರಕಲ್ಲ. ರೊಕ್ಕ ತೋರಿಸ್ದಂಗ ಮಾಡ್ದಂಗ ಅವಳು ಹೆಂಗೆ ಕಷ್ಟದಲ್ಲಿದ್ಲು ಮನೆಯಾಗ ಬದುಕು ಮಾಡಿಸಿ ಎಲ್ಲ ಕೆಲಸನ ಮಾಡಿಸಿದ್ರ ಬುದ್ಧಿ ಕಲಿತಾಳ. ಏ ಇಲ್ಲಪ್ಪ, ಅವಳು ಅವಾಗೆಲ್ಲ ಕಷ್ಟ ಬಿದ್ದವಳು, ಇವಾಗ ರಾಣಿ ಥರ ಇರಲಿ ಅಂದ್ರೆ ನಮ್ಮನ್ನೇ ಗುಲಾಮನ್ ಮಾಡ್ಕೊಂತಾಳೆ, ತಿಳ್ಕೊಂಬಿಡು. ರೀ ರೀ ಎದೇಳ್ರಿ, ಕಾಫಿ ತಗೊಳ್ರಿ. ಅತ್ತಿಯವರು ಕೊಟ್ಟು ಬರೋಗಿ ಅಂತ ಕಳ್ಸಿದ್ರು. ನೀವು ಬಂದೇನು ಬೆಳ್ಬೆಳಗ್ಗೆನೆ ಈ ಕಡೆ ಮಕ್ಕಂಡಿರೋ ಬೆಳ್ಬೆಳಗ್ಗೆನೆ ಬರ್ರಿ, ತಗೊಳ್ರಿ ಕಾಫಿನ.
ಓ ಪಾಪ್ಕಟ್ಟು ನೀನೇನೆ? ನಾನು ಯಾರೋ ಅನ್ಕೊಂಬಿಟ್ಟು ಇದ್ಯಾರಪ್ಪ ರೀ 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 ಅಂತ ಅವಳೆ. ಯಾವಳು ಬಂದ್ಬಿಟ್ಲಪ್ಪ ನನ್ಗೆ? ಅವಳು ಚೀನಾ ಹುಡುಗಿ ಏನಾರು ಬಂದ್ಗಿನ್ಬಿಟ್ಲಪ್ಪ, ಅವಳು ಹಂಗ ಅಂತಿದ್ಲಲ್ಲ ಅನ್ಕೊಂಬಿಟ್ಟೆ, ಗಾಬ್ರಿನೇ ಆಗ್ಬಿಡ್ತಲ್ಲೇ.
ಅಲ್ರಿ, ನನ್ನ ಕೂದ್ಲೇನು ಬೇಕು ಬೇಕಂತ ನನ್ನ ಬಾಪ್ ಕಟ್ಟಿರುತ್ತ? ನನ್ನನ್ನು ಬಾಪ್ ಕಟ್ಟು ಹಂಗ ಹಿಂಗ ಬಿಲ್ಡಪ್ ಮಗಳು ಅಂತ ಮಾತಾಡ್ತಿರಲ್ಲ. ನಾನು ಇಷ್ಟು ಬದಲಾಗಿದ್ರು ನೀವು ಮಾತ್ರ ನನ್ನನ್ನು ಸೇರೋದೇ ಇಲ್ಲ ಅಲ್ಲ. ನಾನು ನೋಡ್ತಾನೆ ಅವನೇ.
ನಾನೇ ಯಾವತ್ತು ನಿನ್ನ ಎಂಟ್ರು ಅಂತ ಒಪ್ಕೊಳಕಿಲ್ಲ. ನಾನು ಒಪ್ಕೊಳಕಿಲ್ಲ. ನಮ್ಮ ಅವ್ವನ ಇಷ್ಟಕ್ಕೆ ನಾನು ಮದುವೆ ಆಗಿರೋದು ನಿನ್ನ. ನಾನೇ ನಿನ್ನ ಎಂಟ್ರು ಅಂತ ಒಪ್ಕೊಳ್ಳೋದು ಇಲ್ಲ, ಅದು ಯಾವತ್ತೂ ಆಗೋದು ಇಲ್ಲ, ತಿಳ್ಕೊಂಬಿಡು ಅದನ್ನ.
ನಾನು ಆ ಓಲಿ ಬಿಡು ಓಲಿ ಬಿಡು ಅಂತ ಈಡ್ ದಿನ ಮಾತಾಡ್ತಿಲ್ಲ ಕಣಯ್ಯ. ನಾನು ನಿನ್ನೇನು ಗಂಡ ಅಂತ ಒಪ್ಕೊಳಕಿಲ್ಲ. ಹ್ಞೂ, ಒಪ್ಕೊಳ್ದೇರ ನಿಂತ್ಕ. ನಾನೇನು ಇಲ್ಲಿ ಎದುರ್ಕೊಂಡೆ ನಿಂತ್ಕೊಳಕಿಲ್ಲ. ನನಗೆ ಯಾವ ಗಂಡನೂ ಇಲ್ಲ. ನಾನು ಹೆಂಗ ಯಮ್ಮ ನನ್ನ ಮದುವೆ ಮಾಡ್ಕೊಂಡು ಕರ್ಕೊಂಬಂದವಳೆ, ನಾನು ಹೆಂಗಿರ್ಬೇಕು ಹಂಗಿರ್ತೀನಿ. ಓಲಿ ಬಿಡು ಓಲಿ ಬಿಡು ಒಂದಷ್ಟು ತಲೆ ಮ್ಯಾಗ ಬಂದು ಕುಂದ್ರತಿ. ಏ ನೀನು ಯಾರು ಇಲ್ದಾರ ಮನ್ಮತ ಅಂತ ತಿಳ್ಕೊಂಬಿಟ್ಟು. ನಿನ್ನ ಕೂದ್ಲಂಗೆ ನನ್ನ ಕೂದಲು ಐತಪ್ಪ, ಅದ್ರಾಗ ಏನೈತಿ? ಹಾಂ, ನಾನೇನು ರೂಪಾಯಿ ನಿನ್ನ ಗಂಡು ರೂಪಾಯಿ ಐತಿ. ನಮ್ಮ ಕೂದಲು ಬೆಳೆದಾರದ ನಾನೇನು ಹಿಡ್ಕೊಂಡು ಬೆಳ್ಸಕ್ಕಾಗುತ್ತೇನ? ಆಗ್ಲೆಲ್ಲ ಮಾತಾಡ್ತಾನೆ ವಯ್ಯ ನನ್ಗೆ. ಓ.
ಅಯ್ಯೋ ಭಗವಂತ, ನನ್ನೇನ್ರ ಈಟ್ ಮಟ್ಟಕ ಜೋರಾಗಿ ಹಿಂಗೆ ಬೈತಿರೋದು? ಯಪ್ಪೋ, ಹೆಂಗಾಡ್ತಾವಳೆ ನೋಡಪ್ಪ. ನಾನು ಓಲಿ ಕೋಳಿ ಕಮ್ಮ ಅಂತಂದ್ರೆ ಇವಳು ಕೋಳಿ ಕಂಡಷ್ಟೇ ನನ್ಗೆ ತಿರ್ಮಂತ್ರ ಅವಳ ಕಣಪ್ಪ ಈಕಿ. ಒಪ್ಕೊಳಕಿಲ್ಲ ಕಣೆ, ಒಪ್ಕೊಳಕಿಲ್ಲ. ಸರಿ ಕೊಡು ಕಾಪಿಯ. ಹ್ಞೂ, ಕಾಕಪ್ಪಿ ತಗೊಬಂದು ಎಲ್ಲ ಕೊಡು, ಕುಡಿತೀನಿ ಕೊಡು. ಓ, ಆಗ್ಲೆಲ್ಲ ಮಾತಾಡ್ತಾಳ, ಏನು ಇವಳನ್ನ ಒಪ್ಕೊಂತಾಳೆ ಸುರ್ ಸುಂದ್ರಾಗಿ ಅನ್ಬಿಟ್ಟು.
ಏನ ನಿನ್ಗೆ ಕಾಪಿ ತಂದು ಕೊಡಕ, ಟೀ ತಂದು ಕೊಡಕ ನಾನು ನಿಮ್ಮ ಮನೆ ಕೆಲಸದೋಳ? ನನ್ನೇನು ಅನ್ಕೊಂಬಿಟ್ಟು ಏನ್ರು ಅಂತ ಒಪ್ಕೊಂಡಿಲ್ಲ ಅಂದ್ಮ್ಯಾಗ ನಾನು ಯಾವ ಕಾಪಿನೂ ತಂದು ಕೊಡಕ್ಕಿಲ್ಲ, ಏನು ತಂದು ಕೊಡಕ್ಕಿಲ್ಲ. ನಾನೇ ಕುಡಿತೀನಿ ನೋಡಿ. ಒಟ್ಟು ಬುರ್ಕನ್ ಸಾಯಿ ನನ್ನ ಮಗನ ನೀನು. ಓ, ಏನೋ ಮುದ್ದು ಮಾಡಿದಷ್ಟು ಅದೇನೋ ತಲೆ ಮೇಕ ಬಂದು ಕುಂದಿರ್ತಾರೆ ಕಣ. ಮುದ್ದು ಮಾಡಬಾರ್ದು. ಹ್ಞೂ, ತಗೊಂಬಂದಿದ್ದಲ್ಲ ನಾವೇ ತಿನ್ಬೇಕು, ನಾವೇ ಕುಡಿಬೇಕು, ಅವಾಗ ಇನ್ನೂ ಚೆನ್ನಾಗೈತಿವಿ. ಹಾ ಹಾ, ಏ ಚೆನ್ನಾಗೈತಿ ಕಾಪಿ.
ಲೇ ಲೇ, ನಿನ್ ಹೊಟ್ಟೆ ನಾವು ಬರ ನಿನ್ನ ಹೊಟ್ಟೆ ಬುರ್ಕಿ, ಅದು ಕಾಪಿ ಕಣೆ, ನನಗೆ ಅಂತ ತಂದಿದ್ದು, ನೀನೇ ಕುಡಿತಿದ್ಯಲ್ಲೇ. ಅಯ್ಯೋ ಮನೆಯ ಮುಂಡೆ, ನನಗೆ ಕೊಡೆ ನನಗೆ ಕೊಡೆ, ಕಾಪಿ ಕುಡಿತೀನಿ ಕೊಡೆ. ಅಯ್ಯಯ್ಯೋ, ಈಗಿನ ಕುಡ್ಕೊಂತವಳಲ್ಲಪ್ಪ ಎಲ್ಲನೂ. ಲೇ ಕಾಪಿ ಕೊಡೆ, ಕಾಪಿ ಕೊಡೆ.
ಹಬ್ಬ, ಕಾಪಿ ಕುಡ್ದಾಯ್ತು. ಏಟ್ ಚಂದಿತ್ತು ಕಾಪಿ. ನನ್ನ ಗಂಡಂಗೆ ಕಾಯ್ಸ್ಕೊಂಬಂದು ಕೊಟ್ರೆ ದಿಮಾಕಲ್ಲಾಡ್ತಾನೆ. ಇನ್ಮ್ಯಾಗ ಕಾಪಿ ಕೊಡಕ್ಕಿಲ್ಲ ಅಂತಂದ್ರೆ ನಾನೇ ಕುಡಿತೀನಿ, ತಿಂಡಿ ಕೊಡಕ್ಕಿಲ್ಲ ನಾನೇ ತಿಂತೀನಿ. ನಾನೇನು ನಿಮ್ಮ ಮನೆ ಕೆಲಸದೋಳು ಅನ್ಕೊಂಡು ಏನು? ನಮ್ಮ ಅತ್ತೆಗೋಸ್ಕರ ನಾನು ಇನ್ನ ಈ ಮನೆಯಾಗಿರೋದು. ನಮ್ಮಲ್ಲಿ ಕತೆ ಅಯ್ಯೋ ನನಗೆ ನೀನೊಬ್ಬ ಇನ್ನು ಯಾರು ಇಲ್ಲಕವ ಅಂತೇಳಿ ಕರ್ಕೊಂಬಂದಿರೋದಕ್ಕೆ ನಾನು ಇರೋದು. ಇಲ್ಲ ಅಂದ್ರೆ ನನ್ನೇ ಬಿಲ್ಡಪ್, ಹ್ಞೂ ಬಿಲ್ಡಪ್ ಮಗಳು ಬಿಲ್ಡಪ್ ಅಂತ ಮಾತಾಡ್ತೀಯೇನ ನೀನು? ನಿಂಗೆ ಇನ್ನೊಂಕಿತ ಕಾಪಿನೂ ಕೊಡಕ್ಕಿಲ್ಲ, ಏನು ಕೊಡಕ್ಕಿಲ್ಲ. ಏನಮ್ಮ ಜೈರೋಹಿಣಿ, ಕಾಪಿ ತಂದು ಕೊಟ್ಟ ನಿನ್ ಗಂಡಂಗ? ಅವ್ವೋ, ಎಲ್ಲ ಕೆಲಸನೂ ಮಾಡೋದು ಕಲ್ತ್ಬಿಟ್ಟೈತವೋ ನನ್ನ ಸೊಸೆ ಮನೆಯಾಗ ಬಂದ್ಮ್ಯಾಗ. ಅಯ್ಯೋ, ಎಂತ ಸೊಸೆ ತಂದವ, ಮಹಾರಾಣಿ ಮಹಾರಾಣಿ ನನ್ನ ಸೊಸೆ ಕಣಪ್ಪ. ಎಲ್ಲನೂ ಕಲ್ತ್ಕೊಂಡ್ಬಿಡ್ತು ಬೇಗ ಬೇಗ.
ಯವ್ವ, ನಮ್ಮ ಅವ್ವ ಬಂದ್ಲು. ನಮ್ಮ ಅವ್ವನ ಮುಂದೆ ನಾನು ಈಕೆ ಜೊತೆ ಸರಿ ಇಲ್ಲ ಅನ್ನೋದು ಗೊತ್ತಾಗ್ಬಿಟ್ಟು ನಮ್ಮ ಅವ್ವ ನನ್ನ ಮ್ಯಾಟ್ರ ಮೇಲೆ ಕಾಲಿಟ್ಟು ಸಾಯಿಸಾಗ್ಬಿಡ್ತಾಳೆ, ಕೊಂದಾಗ್ಬಿಡ್ತಾಳೆ. ನಾನು ಹೆಂಗಾದ್ರೂ ಮಾಡಿ ಸುಮ್ಕ ತೆಪ್ಪಗಿರ್ಬೇಕಪ್ಪ, ಇಲ್ಲಾಂದ್ರೆ ಈಕೆ ಏನಾರು ಬಾಯ್ಬಿಟ್ಟವಳು ಅಂದ್ರೆ ನಮ್ಮ ಅವ್ವ ನನ್ನನ್ನು ಕೊಂದಾಗ್ಬಿಡ್ತಾಳೆ. ಏನವಯ್ಯ, ಎಲ್ಲೋಗಿದೆ ಇವಾಗ ಬಂತಿಲ್ಲಿ? ಬೆಳಗ್ಗೆ ಆಟಕ್ಕೆ ಎಲ್ಲೋಗಿದವ ನೀನು?
ಅಯ್ಯೋ ಮಯೂರಿನುವೆ ಪ್ರಜನುವೆ ಇವತ್ತು ಊಟಕ್ಕೆ ಕರೆದು ಬರುಮ, ಚಿಕನ್ ಗಿಕನ್ ಏನಾರು ಮಾಡುಮ ಅಂದ್ಬಿಟ್ಟು ಕೂಗ್ ಬರಕ್ಕೆ ಹೋಗಿದೆ. ಅವ್ರಿಗೆ ಚಿಕನ್ ಅಂದರೆ ಇಷ್ಟ ಅಲ್ಲ, ಮಟನ್ ಚಿಕನು. ಅವಳಂತೂ ಮಟನ್ಗಿಂತ ಚಿಕನ್ ಜಾಸ್ತಿ ಇಷ್ಟಪಡ್ತಾಳೆ. ಆದರೆ ಈಗ ಈಟೆಲ್ಲ ತಿನ್ನೋಂಗಿಲ್ಲ, ಅದಕ್ಕೆ ಮಟನ್ ತರಿಸಿ ಮಾಡುಮ ಅಂದ್ಬಿಟ್ಟು ಹಂಗೆ ಮಟನ್ಗೆ ಹೇಳಿ ಹಂಗೆ ಬಂದಿಕನ. ಹ್ಞೂ ಮಯೂರಿನುವೆ ಪ್ರಜುನುವೆ ಊಟಕ್ಕೆ ಕರಿತೀನಿ. 4 ತಿಂಗಳು ಆಯ್ತಾ ಬತ್ತು, ಇನ್ನು ಯಾವಾಗ ಗಟ್ಟಿಯಾಗಿ ಕರೆಯೋದು ಹೇಳು.
ಹೌದೇನ ಅಕ್ಕ ಬಾವ ಬತ್ತವ್ರೇನ? ಫೋನ ಹಚ್ಚಿ ಹೇಳ್ಬೇಕಿತ್ತು ಬರ್ರಿ ಅಂತೇಳಿ ಬೆಳಗ್ಗೆ ನೀ, ಇಲ್ಲ ಹೋಗಿ ಕರೆದು ಬರ್ಬೇಕಿತ್ತು.
ಹ್ಞೂ ಕಣಪ್ಪ ಹೇಳಿ ಬಂದೀವಿ. ಹಾಂ ಅವ್ರ ಮನೆ ಅಕ್ಕ ಹೋಗಿ ಅವ್ರ ಅತ್ತೆ ಮಾವ ಇಬ್ಬರು ಇದ್ರು, ಕಳ್ಸಪ್ಪ ಅಂತಂದೀವಿ, ಕಳಿಸ್ತೀವಿ ಓರಿ ಅಂತಂದವ್ರೆ. ರೆಡಿ ಆಯ್ತಿದ್ರು ಕಣ, ಹೆಂಗಿದ್ರು ಅವಳು ಸ್ನಾನ ಮಾಡಿ ದೀಪ ಹಚ್ತಿದ್ಲು. ಬವ್ವ ಅಂತ ಅಂದು ಬಂದೀನಿ. ಬತ್ತಾಳೆ ಇನ್ನೊಂದು 5 ನಿಮಿಷ ಬರ್ಬೋದೇನೋ, ಹಿಂದೆನೆ ಬರ್ತೀನಿ ನಡಿಯವ್ವ ಅಂತಂದ್ಲು. ಬತ್ತಾಳೆ ತಗ, ಹೋಗಿ ಮಟನ್ ಹೇಳಿವ್ನಿ ಅಲ್ಲಿ ಹೋಗಿ ಮಾದಪ್ಪಣ ತಕ ಈಸ್ಕೊಂಬಂಬಿಡು. ಹೌದೇ ಅತ್ತೆ, ಮಯೂರಿ ಅಕ್ಕ ಬತ್ತವ್ರೆ. ನನಗಂತೂ ಮಯೂರಿ ಅಕ್ಕ ಅಂದ್ರೆ ತುಂಬ ಇಷ್ಟ ಕಾಣುತ್ತೆ. ಮನೆಯಾಗ ಒಳ್ಳೆ ಪಟ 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 ಅಂತ ಮಾತಾಡ್ತಿರುತ್ತೆ. ನಂಗೆ ಅವ್ರಿದ್ರೆ ಗಳಿಗೆ ಟೈಮು ಹೋಗೋದೇ ಗೊತ್ತಾಗಿಲ್ಲ. ಮಯೂರಿ ಅಕ್ಕ ಬತ್ತವ್ರೆ, ನಂಗಂತೂ ಭಾಳ ಖುಷಿ ಆಯ್ತು ಕಣತ್ತೆ. ಹ್ಞೂ ಕಣವ ಬರ್ತೀನಿ ಅಂತಂದವಳೆ. ಹ್ಞೂ ಹೋಗಿ ಕರೆದು ಬರುಮ. ಅವಾಗಿಂದ ಏನು ಮಾಡಿಲ್ಲ ಹೆಣ್ಮಗಿಗ, ಅದಕ್ಕೆ ಬಸ್ರಿ ಹೆಂಗ್ಸಲ ಏನೇನು ಬಾವ್ಕೆ ಇರ್ತಾವೋ ಏನೋ. ಅವಳು ನೋಡಿದ್ರೆ ಅವಳ ತಂಗಿ ಮನೆ ಹಾಕು ಹೋಗೋಲ್ಲು, ವೃತ್ತಿನ ಮನೆ ಅಕ್ಕ ಬೇಡ ಕನಕ ನಾನು ಹೋಗೋಕಿಲ್ಲ ಇದು ಅವ್ವ ಅಂತಾಳ. ಹಾಂ ಇನ್ಯಾರು ಮಾಡಿಕ್ತಾರೆ ಹೇಳು, ನಾವೇ ತಾಯಿಯಾಗಿದ್ದ ಮ್ಯಾಗ. ನನಗಂತೂ ಹೆಣ್ಣು ಹುಡುಗ್ರಿಲ್ಲ, ಆ ಹೆಣ್ಮಗಿನ ನನ್ನ ಮಗಳು ಅಂತ ಸಾಕಂದೀವಿ. ಆ ಹೆಣ್ಮಗ ನಮ್ಮ ಮನೆ ಯಾಕೆ ಬಂದ್ಮ್ಯಾಗ ನನ್ನ ಮಗ ನನಗೆ ಸಿಕ್ತಾ, ನನ್ನ ಬೆಂಗಳೂರಾಗ ಕಿತ್ಕೊಂಡು ಒಂದಿನಕ್ಕೂ ಸರಿಯಾಗಿ ಫೋನ್ ಹತ್ತಿದ್ದಿಲ್ಲ. ಆ ಹೆಣ್ಮಗ ಬಂದಿದ್ದೆ ಬಂದಿದ್ದು ಎಲ್ಲ ತಾಯಿ ಪ್ರೀತಿ ಎಲ್ಲನೂ ಕಲ್ಸ್ಕೊಡ್ತು. ನನಗಂತೂ ಅದೇ ಖುಷಿ ಕಣವ. ಏನೇ ಜೈರೋಹಿಣಿ ಚೆನ್ನಾಗಿದ್ದೇನೆ? ನಾನು ಕಡೆ ನಿನ್ನ ಆದ್ಮಿ ಬಂದೀನಿ ನೋಡೇ. ಅಯ್ಯೋ ಅಕ್ಕಯ್ಯ, ಅತ್ತೆ ಈಗ ತಾನೇ ಹೇಳ್ತಿದ್ರು, ಹ್ಞೂ ಮಯೂರಿ ಅಕ್ಕ ಬತ್ತಾಳಂತೆ ಅಂತೇಳಿ. ನನಗಂತೂ ಭಾಳ ಖುಷಿ ಆಯ್ತಿತ್ತು, ಯಾವಾಗ ಬರ್ತೀರೋ ಮನೆ ಅಕ್ಕ ಅಂತೇಳಿ. ನನಗಂತೂ ನೀವಂದ್ರೆ ಭಾಳ ಇಷ್ಟ ಕಣಕ್ಕ. ಹ್ಞೂ ಪಟ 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 ಅಂತ ಮಾತಾಡ್ತೀರಿ ನನ್ನ ಜೊತೆ, ಯಾವಾಗಲೂ ಖುಷಿ ಖುಷಿಯಾಗಿರ್ತೀರಿ, ನಂಗೆ ಅದೇ ಖುಷಿ ಕಣಕ್ಕ. ಹ್ಞೂ ಕಣೆ, 4 ತಿಂಗಳು ತುಂಬ್ತಲ್ಲ, ಏನಾರು ಬಾಡ ಬಸ್ರ ಏನಾರು ಮಾಡ್ತೀನಿ ಬಾರವ ಅಂತ ಕಾಕ ಕರೀತು. ಹ್ಞೂ ಬಾವಕೆ ಇರುತ್ತಲ್ಲ ಬಾರವ ಅಂತೇಳಿ ನಮ್ಮ ಅತ್ತೆ ನಮ್ಮ ಅಂತ ಕೇಳ್ತು. ನಮ್ಮ ಮಾವ ನಮ್ಮ ಅತ್ತೆ ಕೈ ಕೈ ಅಂದ್ಲು. ಹ್ಞೂ ಗೊತ್ತಲ್ಲ ನಿಮ್ಮ ಅತ್ತೆ ಹೆಂಗ ಅಂತೇಳಿ. ಹಾಂ ಬೈದ್ಲು. ನಮ್ಮ ಮಾವ ಹೋಗಿ ಬರೋಗವ ಕರೆದವ್ರೆ ಅಂತಂತು. ಹ್ಞೂ ಅದಕ್ಕೆ ಬಂದಿ ಕಣ. ಅದೆಲ್ಲ ಸರಿ ಕಣೆ, ಬೆಂಕಿಲ ತಮ್ಮಂಗ ಮಗು ಆಯ್ತೇನೆ ಇನ್ನಾಗಿಲ್ವೇನೆ? ನಾನು ಆಯಮ್ಮಂಗ ಮಗು ಆಯ್ತೇನೋ ಅನ್ಕೊಂಡೆ. ನನಗೆ ಅವಾಗೆಲ್ಲ ಎಷ್ಟು ತಿಂಗಳು, 3 ತಿಂಗಳೇನೋ ಅಂತಂದ್ರು. ಇನ್ನು ಮದುವೆಗೆ ಮುಂಚೆ ಅವಾಗೆಲ್ಲ, ಇವಾಗ 9 ತಿಂಗಳು ಆಗಿರ್ಬೇಕೇನೋ ಅಲ್ವಾ? ಇನ್ನು ಹುಡುಗ್ರಾನಿಲ್ವೇ ಬೆಂಕಿಲ ತಮ್ಮಂಗ? ಇಲ್ಲ ಕಣಕ್ಕಯ್ಯ, ಹ್ಞೂ ಅವರು 9 ಮಗು ಬೆಳೆದಿಲ್ಲ ಬೆಳೆದಿಲ್ಲ ಅಂತೇಳಿ 9 ಮಕ್ಕಳು 10 ತಿಂಗಳ ಹತ್ರನೇ ಆಯಿತು, ಇನ್ನು ಹುಡುಗರೇ ಆಗಿಲ್ಲ ಅವ್ರಿಗೆ. ಹ್ಞೂ ಎಲ್ಲಾರು ಅದನ್ನೇ ಕೇಳ್ತಾರೆ. ಹಾಂ ಏನ್ಲ ರೆಡಿ ನೆಂಟ್ರುಗ ಮಗು ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ, ಹೊಟ್ಟೆ ಒಳಗೆ ಮಗು ಇದೋ ಇಲ್ವೋ ಅಂತ ಕೇಳ್ತಾರಂತ. ಅಪ್ಪ ಅಂತೂ ಎಲ್ಲರ ಜೊತೆ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತಿ. ಹ್ಞೂ ಬೆಳವಣಿಗೆ ಆಗಿಲ್ಲ ಅಂದ್ಬಿಟ್ಟು 7 8.5 ತಿಂಗಳು 9.5 ತಿಂಗಳು ಐತೇನೋ. ಹಾಂ ಇನ್ನೇನು ಇನ್ನೊಂದು ವಾರ ಡೇಟ್ ಕೊಟ್ಟವ್ರೆ ಅಂತಿದ್ರು ಕನಕ. ನಿಂಗೆ ಇನ್ನೊಂದು ವಿಚಾರ ಗೊತ್ತೈತೇನೆ, ನಿಮ್ಮ ಅತ್ತೆ ಮಗಳು ಕಲ್ಪನಾ, ಅವಳು ಅವಳ ಗಂಡನೂ ಹೊರಗೆ ತಂದಾಕೊಳ್ಳಂತೆ ಲಕ್ಷ್ಮಕ್ಕ, ನಿಮ್ಮ ಚಿಕ್ಕವ. ಹಾಂ ಸರಿಯಾಗಿ ಬಡ್ದಿಕ್ಕಿದಾಳಂತೆ, ಹೆಂಗ ಹೊರಗೆ ತಗೊಂಬಂದು ಬೀದಿ ಹಾಕ್ಬಿಟ್ಟಿದಾಳಂತೆ, ಕೊಟ್ಕೆಲಿ ಬಿದ್ದಿದಾರಂತೆ. ಮೊನ್ನೆ ಏನು ಅವಳು ಪಾತಿ ಅಡುಗೆ ಮಾಡ್ಕೊಡಕ್ಕೆ ಹೋಗಿದ್ಲಂತೆ, 100 ಮಾತಾಡದ್ಲಂತೆ ಕವೋ ಅವಳು. ಅಲ್ಲ ಅತ್ತೆ ಮಾವದಿರ್ಗ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಬೀದಿಗೂ ಹಾಕ್ತಾರೆ, ಒದ್ದು ಹೊರಕ್ಕೂ ಹಾಕ್ತಾರೆ. ಹೆಂಗಾರು ಮಾಡ್ಕೊಳ್ರಿ ತಗೊಳ್ರಿ. ಹಾಂ ಸರಿ ಸರಿಯಾಗಿ ಒದಗೆ ತಿಂದ್ರೆ ಬುದ್ಧಿ ಕಲಿಯೋದವಳು. ಅವಳು ಇಲ್ಲ ಅಂದ್ರೆ ಬುದ್ಧಿ ಕಲಿಯೋಳು. ಯವ್ವ ಯವ್ವ ಯವ್ವ, ನಾನು ಕಲ್ಪನ ನಂಗೆ ಮಾತಾಡ್ತಾಳೆ ಅಂತ ಅನ್ಕೊಂಡೇ ಇದ್ದಿಲ್ಲ. ನಂಗೆ ಇವಳು ಶಾಂತಿ ಫೋನ್ ಹಚ್ಚಿ ಹೇಳಿದ್ಲು. ಹ್ಞೂ ಶಾಂತಿನೂ ಒಂದೂ ಫೋನಲ್ಲಿ ನನ್ನ ಜೊತೆಗೆ ಮಾತಾಡ್ತಾರಲ್ಲ, ಅವಾಗ ಹೇಳಿದ್ರು, ಅಯ್ಯೋ ಹಿಂಗೆ ಮಾಡ್ತಾಳಂತೆ ಹಿಂಗೆ ಬಿಡ್ತಾಳಂತೆ ಕಣೆ ತಂಗ್ಯವ ಅಂತಂದಾಗ ನನಗಂತೂ ಎಷ್ಟು ಕೋಪ ಬಂದ್ಬಿಡ್ತು ಗೊತ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಜೈರೋಹಿಣಿ ನಾನು ಮದುವೆ ಆಗ್ಬೇಕಾರೆ ಅಯ್ಯೋ ಈ ಹುಡುಗಿ ನನ್ನ ಜೊತೆ ಹೊಂದ್ಕೊಂಡು ಹೋಗುತ್ತಾ ಅನ್ಕಂಡೆ. ಸೊಸೆಗಿಂತ ಹೆಚ್ಚಾಗಿ ಮಗಳು ಥರ ಅವಳೆ ನಮ್ಮ ಮನ್ಯಾಗ. ಹ್ಞೂ, ನಾನು ಆ ಮಯೂರಿನ ಸಾಕಂದಿದ್ರು ನನ್ಗೊಂದಿನಕ್ಕೂ ಈಕೆ ಅಲ್ಲಿ ನಾವಲ್ಲಿ ನಮ್ಮ ಮನೆ ದತ್ತು ಮಗಳು ಅನ್ಕೊಂಡಿಲ್ಲ ಅವಳನ್ನ, ನನ್ನ ಮಗಳು ಅಂತ ನಾನು ಇಷ್ಟಪಡ್ತೀನಿ. ಆದರೆ ಇವಳಾದ್ರೂ ಅಷ್ಟೇ, ಅಯ್ಯೋ ನನ್ನ ನಾದಿನಿಗಿಂತ ಹೆಚ್ಚು ಅಂತೇಳಿ ಈಗಿನ ಕಾಲದಾಗ ಆ ಸ್ವಂತ ನಾದಿನೇ ನೋಡ್ಕೊಳಕ್ಕಿಲ್ಲ, ಆದರೆ ಚೆನ್ನಾಗಿ ನೋಡ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತೈತಿ. ಹಾಂ, ಅದೇನೋ ಅಂತಾರಲ್ಲ, ಬಡ ಬಡ ಅನ್ನೋರು ನಂಬೋದಂತೆ, ಮಂಗಿರಂಗಿರೋರು ನಂಬಕ್ಕಾಗಲ್ವಂತೆ. ಹಾಂ, ಕಲ್ಪನಾ ಅವಾಗೆಲ್ಲ ಮಂಗಿ ಹಂಗಿದ್ಲು, ಇವಾಗ ನೋಡ್ರಿ ಅವಳು ಬಂಡವಾಳ ಎಲ್ಲ ಗೊತ್ತಾಗ್ತೈತಿ. ನಾವು ಬಡ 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 ಅಂತಾರಲ್ಲ, ಅಂಥವ್ರು ನಂಬ್ಕೊಂಡು ಚೆನ್ನಾಗಿರ್ಬೋದಂತೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.